মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 44. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಅಭೇದಾನಂದರು ಮತ್ತೆ ಸ್ವಾಮಿ ವಿವೇಕಾನಂದರು ಮತ್ತೊಮ್ಮೆ ಗೋಕುಲ್ದಾಸನ ಮನೆಯಲ್ಲಿ ಭೇಟಿಯಾದರು. ಈಗ ಎಲ್ಲಿ ಹೋದರೂ ಕೂಡ ಬಿಡದಲ್ಲೇ ಇರುವಂತಹ ಅಭೇದಾನಂದರನ್ನ ವಿವೇಕಾನಂದರು ಕೇಳ್ತಾ, ಯಾಕೆ ನನ್ನನ್ನು ಹೀಗೆ ಹಿಂಬಾಲಿಸ್ತಾ ಇದೆಯಾ ಅಂತಾಗ, ಅಂತೂ ಇಂತೂ ಇಬ್ಬರು ದಕ್ಷಿಣಕ್ಕೆ ಹೋಗ್ತಿದ್ದಾರೆ ಅನ್ನುವಂಥ ವಿಚಾರ ಈಗ ಸ್ವಾಮೀಜಿಗೂ ಗೊತ್ತಾಯಿತು. ಈಗ ಅದರ ಮುಂದುವರೆದ ಭಾಗ. ಗೋಕುಲ್ದಾಸನ ಒತ್ತಾಯದ ಪ್ರಾರ್ಥನೆಗೆ ಮಣಿದು ಅಭೇದಾನಂದರು ಅವನ ಮನೆಯಲ್ಲಿ 3 ದಿನ ಉಳ್ಕೊಂಡ್ರು. 4ನೇ ದಿನ ಸ್ವಾಮೀಜಿ ಅಂದರೆ ಅಭೇದಾನಂದರು ಪೂನಾದ ಕಡೆಗೆ ಹೊರಟಾಗ ವಿವೇಕಾನಂದರು ಅಂದರೆ ಸ್ವಾಮೀಜಿ ಹೇಳ್ತಾರೆ, ಧೈರ್ಯವಾಗಿರು, ನಾವು ಶ್ರೀ ಗುರು ಮಹಾರಾಜರ ಹೆಸರಲ್ಲಿ ಹೊರಟಿರೋದ್ರಿಂದ ಖಂಡಿತವಾಗಿಯೂ ಕೂಡ ನಮಗೆ ಎಲ್ಲದಕ್ಕೂ ಅವರೇ ವ್ಯವಸ್ಥೆ ಮಾಡ್ತಾರೆ ಅಂತ. ಆ ದಿವಸಗಳಲ್ಲಿ ಸ್ವಾಮೀಜಿಯ ಭಾವಸಮುದ್ರ ಅಲ್ಲೋಲ ಕಲ್ಲೋಲಗೊಳ್ತಾ ಇತ್ತು. ಭಾರತದ ಪುನರ್ನಿರ್ಮಾಣದ ಕುರಿತಾಗಿ ಭಾವತರಂಗಗಳು ಸ್ವಾಮೀಜಿಯ ಮನಸ್ಸಲ್ಲಿ ಮತ್ತೆ ಮತ್ತೆ ಪುಟಿದೇಳ್ತಾ ಇದ್ದದ್ದನ್ನ ಅಭೇದಾನಂದರು ಗಮನಿಸಿದ್ರು. ಸ್ವಾಮೀಜಿಯ ಪ್ರಕ್ಷುಬ್ಧ ಮನಸ್ಥಿತಿಯನ್ನ ಕಂಡು ಅವರಿಗೆ ಆಶ್ಚರ್ಯದ ಜೊತೆ ಜೊತೆಗೆ ಸ್ವಲ್ಪ ಭಯ ಕೂಡ ಆಯಿತು. ಭುಗಿಲೆದ್ದು ಮುಗಿಲಿಗೆ ಎತ್ತರಕ್ಕೆ ಉರಿತಾ ಇದ್ದಂತಹ ಜ್ವಲಂತ ಜೀವಂತ ಚೇತನದ ಹಾಗಿದ್ರು ಅವರು ಅಂತ ಅಭೇದಾನಂದರು ತಮ್ಮ ಆತ್ಮಕಥೆಯಲ್ಲಿ ಬರೀತಾರೆ. ಮನ ಬಂದ ಕಡೆಗೆ ನುಗ್ಗಿ ಎಲ್ಲ ಅಡೆತಡೆಗಳನ್ನು ಕೂಡ ಲೆಕ್ಕಿಸದಲೇ ತನಗೆ ಎದುರಾದಂತಹ ಎಲ್ಲದನ್ನು ಕೂಡ ಬೀಸಿ ದೂರಕ್ಕೆ ಎಸೆಯುವಂಥ ಚಂಡಮಾರುತದ ಹಾಗಿದ್ರು ಸ್ವಾಮೀಜಿ ಅಂತ ಅಭೇದಾನಂದರು ಬರೀತಾರೆ. ಅವರು ತಮ್ಮ ಸನ್ಯಾಸಿ ಸೋದರನಿಗೆ ಹೇಳ್ತಾರೆ, ನನ್ನೊಳಗದೆಂಥ ಅದಮ್ಯವಾದ ಶಕ್ತಿ ಚೈತನ್ಯ ಪುಟಿದೇಳ್ತಾ ಇದೆ ಅಂದರೆ ನಾನಿನ್ನೆಲ್ಲಿ ಸಿಡಿದು ಹೋಗ್ತೇನೋ ಅಂತ ನನಗೆ ಭಾಸವಾಗುತ್ತೆ ಅಂತ ಸ್ವಾಮೀಜಿನೇ ಹೇಳ್ತಾ ಇದ್ದದ್ದು ಇತ್ತು. ಸ್ವಾಮೀಜಿ ಈಗ ಮಹಾಬಲೇಶ್ವರದಲ್ಲಿ ಕಳೆದಂತಹ ದಿನಗಳ ಬಗ್ಗೆ ಇತ್ತೀಚೆಗೆ ಅಂದರೆ 1976ರಲ್ಲಿ ಹೊಸ ಮಾಹಿತಿಯೊಂದು ಸಿಕ್ಕಿದೆ. ಇಲ್ಲಿ ಸ್ವಾಮೀಜಿ ಡಾಕ್ಟರ್ ವಿಶ್ವನಾಥ ಜೋಶಿ ಅನ್ನುವಂಥವರ ವಕೀಲರ ಅತಿಥಿಯಾಗಿ ಸುಮಾರು 1 ತಿಂಗಳ ಕಾಲ ಉಳ್ಕೊಂಡಿದ್ರು ಅಂತಷ್ಟೇ ಅಲ್ಲದೆ ಅವರ ಮಗಳಾದಂತಹ ಶ್ರೀಮತಿ ಲಕ್ಷ್ಮೀಬಾಯಿ ರಾಜವಾಡೆ ಅವರಿಂದ ತಿಳಿದು ಬಂದಿದೆ. ಇಲ್ಲಿಗೆ ಜೋಶಿಯವರು ಬೇಸಿಗೆಯನ್ನು ಕಳೆಯೋದಕ್ಕೆ ಬಂದಿದ್ದು ಒಂದು ಪುಟ್ಟ ಮನೆಯನ್ನ ಬಾಡಿಗೆಗೆ ಪಡ್ಕೊಂಡಿದ್ರು. ಒಂದು ದಿನ ಇವರು ಆಕಸ್ಮಿಕವಾಗಿ ಸ್ವಾಮೀಜಿಯನ್ನ ಸಂಧಿಸಿದ್ರು. ಬಹುಶಃ ಆಗಿನ್ನ ಸ್ವಾಮೀಜಿ ಗೋಕುಲ್ದಾಸನ ಮನೆಗೆ ಹೋಗೋದ್ರಲ್ಲಿಲ್ಲ ಅನ್ನೋದು ಕಾಣುತ್ತೆ. ತಾವು ಧ್ಯಾನ ಮಾಡೋದಕ್ಕೆ ಸೂಕ್ತವಾದಂಥ ಒಂದು ಕೋಣೆಯನ್ನು ಹುಡುಕ್ತಾ ಇದ್ದಾಗ ಅವರು ಹೇಳಿದಾಗ ಜೋಶಿಯವರು ಅವರನ್ನ ತಮ್ಮ ಮನೆಗೆ ಪ್ರೀತಿಯಿಂದ ಆಹ್ವಾನಿಸಿದ್ದು ಇತ್ತು.
ಅವರ ಮನೆಯಲ್ಲಿ ಒಂದು ಅತ್ಯಂತ ಕುತೂಹಲಕರವಾದಂತಹ ಘಟನೆ ನಡೆಯುತ್ತೆ. ಏನದು? ಆಗ 6 ವರ್ಷದವಳಾಗಿದ್ದಂತಹ ಲಕ್ಷ್ಮೀಬಾಯಿ ಕಮಲ ಅನ್ನುವಂತಹ 5-6 ತಿಂಗಳ ಪುಟ್ಟ ತಂಗಿ ಇದ್ಲು. ಪ್ರತಿದಿನ ಆ ಮಗು ಸಂಜೆ ಆಗ್ತಾ ಇದ್ದ ಹಾಗೆ ತಂಟೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಿದ್ಲು. ಅಲ್ದಲೆ ರಾತ್ರಿಯೆಲ್ಲ ಒಂದೇ ಸಮನೆ ಅಳ್ತಾ ಇದ್ಲು. ಇದರಿಂದ ಆಕೆಯ ತಾಯಿ ಯಶೋಧಾಬಾಯಿಗೆ ನಿದ್ರೆ ಇಲ್ದ ಹಾಗಾಯಿತು. ಇದನ್ನ ಸ್ವಾಮೀಜಿ 2 ದಿನ ನೋಡಿದ್ರು. ನಂತರ ಆ ತಾಯಿ ಬಗ್ಗೆ ಮರುಕಗೊಂಡಂತಹ ಆಕೆಗೆ ಹೇಳ್ತಾರೆ, ಅಮ್ಮ, ನೀವು ದಿನವಿಡೀ ಕೆಲಸ ಮಾಡ್ತಲೇ ಇರ್ತೀರಿ, ನಿಮಗೆ ವಿಶ್ರಾಂತಿ ಅನ್ನೋದೇ ಸಿಗೋದಿಲ್ಲ. ರಾತ್ರಿನೂ ನಿದ್ರೆ ಇಲ್ಲ ಅಂತಂದ್ರೆ ಹೇಗಾಗತ್ತೆ? ನೀವು ರಾತ್ರಿ ಹೊತ್ತಲ್ಲಿ ಮಗುವನ್ನ ನನ್ನ ಕೈ ಕೊಡಿ, ನಾನು ನೋಡ್ಕೊಳ್ತೇನೆ ಅಂತ. ಆಗ ಅವರ ಸದ್ಭಾವಕ್ಕಾಗಿ ಕೃತಜ್ಞತೆಯನ್ನು ಸಲ್ಲಿಸಿದ್ಲು ಆ ತಾಯಿ. ಆದರೆ ಅಂತಹ ತಂಟೆಕೋರ ಮಗುವನ್ನ ಸಾಧುಗಳ ಕೈಗೆ ಕೊಟ್ಟು ಅವರಿಗೂ ತೊಂದರೆ ಕೊಡೋದಕ್ಕೆ ಆಕೆ ಮನಸ್ಸು ಒಪ್ತಿರ್ಲಿಲ್ಲ. ಅಲ್ದಲೆ ತನ್ನ ತಾಯಿಯ ಮಡಿಲಲ್ಲೇ ಸುಮ್ಮನೆ ಮಲಕ್ಕೊಳ್ಳೋದಂಥ ಮಗು ಮತ್ತೊಬ್ಬರ ಹತ್ರ, ಅದು ಒಬ್ಬ ಪುರುಷನ ಹತ್ರ ಸುಮ್ಮನಾಗಿರುತ್ತೇನೋ? ಆದರೆ ಸ್ವಾಮೀಜಿ ಬಿಡಲಿಲ್ಲ. ಜೋಶಿಯವರ ಹತ್ರ ಬಂದು ಹೋಗಿ ಅದೇ ಕೋರಿಕೆಯನ್ನು ಮುಂದಿಟ್ಟು ಹೇಳ್ತಾರೆ, ಸುಮ್ಮನೆ ಒಂದ್ಸಲ ಪ್ರಯತ್ನ ಮಾಡಿ ನೋಡಬಾರ್ದು ಯಾಕೆ, ಮಗುವನ್ನ ನನ್ನ ಕೈಲಿ ಕೊಡಿ ಅಂತ ಕೇಳಿದ್ರು. ವಿಧಿ ಇಲ್ದಲೇ ಮಗುವನ್ನ ಸ್ವಾಮೀಜಿ ಕೈಗೆ ಕೊಟ್ಟರು. ಸ್ವಾಮೀಜಿ ಮಗುವನ್ನ ತಮ್ಮ ತೊಡೆಯ ಮೇಲೆ ಮಲಗಿಸ್ಕೊಂಡು ಕುಳಿತಿದ್ದಾರೆ. ಮಗು ಹಾಗೆ ನಿದ್ರಿಸೋ ಹಾಗೆ ಮಾಡೋದಕ್ಕೆ ಅವ್ರು ಲಾಲಿಯೇನೂ ಹಾಡಲಿಲ್ಲ ಅಥವಾ ಅದರ ಬಾಯಲ್ಲಿ ಬೆಟ್ಟನ್ನೂ ಇಡಲಿಲ್ಲ. ತಮ್ಮಷ್ಟಕ್ಕೆ ತಾವು ಧ್ಯಾನಮಗ್ನರಾಗಿ ಕುಳಿತುಕೊಂಡ್ರು. ಅಬ್ಬ, ಏನಾಶ್ಚರ್ಯ! ಸ್ವಲ್ಪವೂ ತಂಟೆ ಮಾಡದಲೇ ಮಗು ಹಾಗೆ ಶಾಂತವಾಗಿ ಈಗ ನಿದ್ರೆ ಮಾಡಿಬಿಟ್ಟಿದೆ. ಅಥವಾ ಮಗುವೂ ಕೂಡ ಧ್ಯಾನಮಗ್ನವಾಯಿತೋ ಅದು ಗೊತ್ತಿಲ್ಲ. ಅಂತೂ ಇದು ಹೀಗೆ ಅದೆಷ್ಟೋ ದಿನ ನಡೆಯಿತು. ಪುಟ್ಟ ಕಮಲೆ ಬೆಳೆದು ದೊಡ್ಡವಳಾದ ಮೇಲೆ ಸಾಂಗ್ಲಿಯ ಮಹಾರಾಜನ ಪಟ್ಟದ ಅರಸಿಯಾದ್ಲು. ಅವಳ ಜೀವನದ ಉದ್ದಕ್ಕೂ ಕೂಡ ಅದೆಂತಹ ಉದ್ವೇಗಕರ ಸನ್ನಿವೇಶವೇ ಒದಗಿ ಬಂದರೂ ಕೂಡ ಅವಳ ಮನಃಶಾಂತಿ ಮಾತ್ರ ಕದಡ್ತಾ ಇರಲಿಲ್ಲ. ಆಕೆಯ ನಿರ್ವಿಕಾರ ಮುಖಭಾವ ಅದನ್ನು ಸ್ಪಷ್ಟವಾಗಿ ಪ್ರತಿಬಿಂಬಿಸ್ತಾ ಇತ್ತು. ಇದನ್ನು ಗಮನಿಸಿದಂಥವರು ಅವತ್ತು ಸ್ವಾಮೀಜಿಯಿಂದ ಆಕೆ ಪಡೆದುಕೊಂಡಂತಹ ಕೃಪೆಯ ಫಲ ಇದು ಅಂತ ಎಲ್ಲರೂ ಕೂಡ ಮಾತನಾಡ್ಕೊಳ್ತಿದ್ರು. ಮುಂದಿನದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.